ಸೈನಸ್ಸಿಗೆ ಏನ್ ಮಾಡ್ಬೋದು sir?
Sinusitis. So what is sinusitis? ಈ ಭಾಗದಲ್ಲಿ ನಿಮಗೆ ಎಕ್ಸಸ್ ಫ್ಲೂಯಿಡ್ ಅಕ್ಯುಮುಲೇಷನ್ ಆಗಿರುತ್ತೆ. ಅದು ಕಫ ಆಗಿರ್ಬೋದು, ನೀರಾಗಿರ್ಬೋದು, what ever it is. ನೀರಿನ ಅಂಶ ಜಾಸ್ತಿ ಆಗಿದೆ ಅಂದ್ರೆ ಅದರ ಅರ್ಥ ಏನು? ಫೈರ್ ಕಡಿಮೆ ಆಗಿದೆ ಅಂತ. Am I right? So ಏನ್ ಮಾಡಬೇಕು? ಸೊ ಈ ಭಾಗದಲ್ಲಿ ಫೈರಿನ ಕ್ರಿಯೇಟ್ ಮಾಡೋಂಥ ಮೆರಿಡಿಯನ್ ಯಾವ್ದಪ್ಪ ಅಂತಂದ್ರೆ ಲಿವರ್ ಮೆರಿಡಿಯನ್. ಸೊ ಜಸ್ಟ್ ಎರಡೇ ಕಲರ್, ಎರಡೇ ಡಾಟ್, ದಿನಕ್ಕೊಂದು ಅರ್ಧ ಗಂಟೆ ಹಾಕಿ. ಒಂದು ನೋಡಿ, ಮಧ್ಯದ ಬೆರಳು ತಗೊಳ್ಳಿ, ತುದಿ ಮತ್ತೆ ಮೊದಲನೇ ಲೈನ್ ಮಧ್ಯದಲ್ಲಿ ರೆಡ್ ಡಾಟ್ ಹಾಕಿ, ಮತ್ತೆ ಈ ಎರಡನೇ ಲೈನ್ ಮೇಲೆ ಆರೆಂಜ್ ಹಾಕಿ. ಡೈಲಿ ಅರ್ಧ ಗಂಟೆ ಹಾಕಿ. ವಿತಿನ್ 1 ವೀಕಲ್ಲಿ ನಿಮಗೆ ಮೋರ್ ದೆನ್ 60 to 70% ಕಡಿಮೆ ಆಗುತ್ತೆ. ಒಂದ್ ಸ್ವಲ್ಪ ಕಡಿಮೆ ಆದ್ಮೇಲೆ ಡೈಲಿ ಹಾಕೋದು ಬೇಡ, 3 ದಿನಕ್ಕೆ 4 ದಿನಕ್ಕೆ ಒಂದ್ಸತಿ ಹಾಕ್ತಾ ಬನ್ನಿ. ಈ ಜಸ್ಟ್ ಯಾವತ್ತಿಗೂ ಆರೆಂಜ್ ರೆಡ್ ಅಂದ್ರೆ ವೈಬ್ರೆಂಟ್ ಕಲರ್ಸ್, ಹೀಟನ್ನು ಇನ್ಕ್ರೀಸ್ ಮಾಡೋಂಥ ಕಲರ್ಸ್ ಇವು. ಸೊ ಹಾಗಾಗಿ sinus, this is the meridian of liver. Liver meridian ಅಲ್ಲಿ ಹಾಕಿದಾಗ ಪರ್ಮನೆಂಟ್ ಆಗಿ ವಾಸಿ ಆಗ್ತೀರಾ. Thank you.